ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ಚೂಡಿದಾರದ ಪ್ಯಾಂಟ್ ಕಟ್ಟಿಂಗ್ನ ಯಾವ ರೀತಿ ಮಾಡೋದಂತೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡ್ರಿ, ನಾವು ಬಟ್ಟೆನ ಯಾವ ರೀತಿ ಫೋಲ್ಡ್ ಮಾಡ್ಬೇಕಂತೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಈ ರೀತಿ ಫೋಲ್ಡ್ ಮಾಡಿರಿ. ನೆಕ್ಸ್ಟ್ ಇಲ್ಲಿಂದ ಈ ರೀತಿ ಒಮ್ಮೆ ಫೋಲ್ಡ್ ಮಾಡ್ಕೊರಿ. ಇಲ್ಲಿ ನಮ್ಗೆ ಬಟ್ಟೆ ಸ್ಟ್ರೇಟ್ ಆಗಿರಬೇಕು, ಆ ರೀತಿ ನೋಡ್ಕೊಂಡು ಫೋಲ್ಡಿಂಗ್ ಮಾಡ್ಕೊರಿ. ನೋಡ್ರಿ, ಈ ರೀತಿ ಫಸ್ಟ್ ನೀವು ಫೋಲ್ಡಿಂಗ್ನ ಮಾಡ್ಕೊರಿ. ನೀಟಾಗಿ ಬಟ್ಟೆ ನೋಡ್ರಿ, ಹೆಚ್ಚು ಕಡಿಮೆ ಇರಬಾರ್ದು, ಆ ರೀತಿ ನೀಟಾಗಿ ನೋಡ್ಕೊಂಡು ಫೋಲ್ಡಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಫಸ್ಟ್ ನಾವು ಪ್ಯಾಂಟಿಂದು ಉದ್ದ ನೋಡ್ಕೋಬೇಕು ಎಷ್ಟೈತೆ ಅಂತೇಳಿ. ನೋಡ್ರಿ, ಇಲ್ಲಿಂದ ಪ್ಯಾಂಟಿನ ಉದ್ದನ ನೋಡ್ಕೊರಿ ಎಷ್ಟೈತಿ. ಇಲ್ಲಿಂದ 39 ಇಂಚು ರೆಡಿ ಇರೋದು ಪ್ಯಾಂಟಿಂದು ಉದ್ದ ಐತಿ. ನೋಡ್ರಿ, 39 ಐತಿ ಅಂತಂದ್ರೆ ನಾವು ಮೇಲ್ಗಡೆ ಬೆಲ್ಟನ್ನ ಎಷ್ಟು ಹಚ್ತೀವಿ ಅಂತೇಳಿ ನೋಡ್ಕೋಬೇಕು. ನೋಡ್ರಿ, ಇದು 39. ಈಗ 39 ಏನೈತಿ ಪ್ಯಾಂಟಿಂದು ರೆಡಿ ಇರೋದೈತಿ. ನಾವು ಇದಕ್ಕೆ ಬೆಲ್ಟ್ ಎಷ್ಟು ಹಚ್ತೀವಿ ಅಂತಂದ್ರೆ 8 ಇಂಚು ನಾವು ಬೆಲ್ಟನ್ನ ಮೇಲ್ಗಡೆ ಹಚ್ತೀವಿ. ಅಂದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಈ ಥರ ಮೇಲ್ಗಡೆ ನಾವು ಇಲ್ಲಿ ಬಟ್ಟೆ ಐತಲ್ಲ, ಇದನ್ನ 8 ಇಂಚ್ ಹಚ್ತೀನಿ ನಾನು. ಒಬ್ಬೊಬ್ರು 7 ಇಂಚ್ ತೊಗೊಂತಾರ, ನಾನು ಇದನ್ನ 8 ಇಂಚ್ ತೊಗೊತೀನಿ. 39ರೊಳಗೆ ನಾವೇನು ಮಾಡಬೇಕು, ಫಸ್ಟ್ 8 ಇಂಚನ್ನ ನಾವು ಲೆಸ್ ಮಾಡ್ಕೋಬೇಕು. 8 ಇಂಚನ್ನ ನಾವು ಲೆಸ್ ಮಾಡ್ಕೊಂಡ್ರೆ ಎಷ್ಟಾಕೈತಿ, 31 ಇಂಚು ಆಗ್ತೈತಿ ಇದು 8 ಇಂಚ್ ತೆಗೆದ್ರೆ. ಇದಕ್ಕೆ ನಾವು ಏನು ಮಾಡ್ಬೇಕು, 2 ಇಂಚು ಫೋಲ್ಡಿಂಗಿಗೆ ಅಂತ ತೊಗೊಂಡು ಟೋಟಲ್ ಆಗಿ 33 ಇಂಚು ನಾವು ಪ್ಯಾಂಟಿಂದು ರೆಡಿ ಉದ್ದಾನ ತಗೋಬೇಕು. ಅರ್ಥ ಆಯ್ತು ಅಂತ ಅನ್ಕೋತೀನಿ, ಇಲ್ಲಾಂದ್ರೆ ಇನ್ನೊಂದು ಸರಿ ನಾ ಹೇಳ್ತೀನಿ ನೋಡ್ರಿ ನಿಮ್ಗೆ. 39 ಪ್ಯಾಂಟಿಂದು ರೆಡಿ ಇರೋದೈತಿ. ಅದ್ರೊಳಗೆ ನಾವು ಬೆಲ್ಟಿಗೆ ಅಂತೇಳಿ 8 ಇಂಚನ್ನ ಮೈನಸ್ ಮಾಡ್ಕೋಬೇಕು. ಟೋಟಲ್ ಆಗಿ 31 ಇಂಚ್ ಬರ್ತೈತಿ. 31 ಇಂಚ್ಗೆ ನಾವು ಕೆಳಗಡೆ ಫೋಲ್ಡಿಂಗಿಗೆ ಅಂದರೆ ಈ ಥರ ಫೋಲ್ಡ್ ಮಾಡ್ತೀವಲ್ಲ ಬಟ್ಟೆನ, ಈ ಥರ ಪಟ್ಟಿ ಮಾಡ್ಕೊಳಕ್ಕೆ 2 ಇಂಚ್ ನಾವು ಎಕ್ಸ್ಟ್ರಾ ತೊಗೋಬೇಕು. ಹಂಗಾಗಿ ಟೋಟಲ್ ಆಗಿ 33 ಇಂಚ್ ನಾವು ಪ್ಯಾಂಟಿಂದು ರೆಡಿ ಇರೋದನ್ನ ತೊಗೋಬೇಕು. ಇಲ್ಲಿಂದ 33, 33ಕ್ಕೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಸ್ಟ್ರೇಟಾಗಿ ಲೈನ್ ಹಾಕೋರಿ. ನೆಕ್ಸ್ಟ್ ಇದಾದ ನಂತರ ಇಲ್ಲಿ ಕೆಳಗಡೆ ನಾವು 8 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಾಂದರೆ ನಮ್ಗೆ ಇಲ್ಲಿ ಕಾಲ ಹತ್ರ ಒಂಚೂರು ನಮ್ಗೆ ಬಟ್ಟೆ ಕಡಿಮೆ ಬೇಕು, ಇದೊಂದು ಸ್ವಲ್ಪ ಅತ್ತೆಗೆ ಬೇಕು ಅಂತಂದ್ರೆ 7 ಇಂಚ್ ತೊಗೋರಿ. ಇಲ್ಲಿಂದ 7 ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ನಾನು ಇಲ್ಲಿ 8 ಇಂಚ್ನ ತೊಗೊತೀನಿ, ನಿಮ್ಗೆ 7 ಇಂಚ್ ಬೇಕಂದ್ರೆ 7 ಇಂಚ್ನ ನೀವು ತೊಗೋರಿ. ಇಲ್ಲಿಂದ ನೋಡ್ರಿ, ಮೇನಾಗಿ ಇಲ್ಲೇ ಜಾಸ್ತಿ ಜನ ಕನ್ಫ್ಯೂಸ್ ಆಗ್ತಾರೆ. ಹೆಂಗಂತಂದ್ರೆ ಇಲ್ಲಿ ನಾವು 8 ಇಂಚು ಬೆಲ್ಟ್ ಮೇಲ್ಗಡೆ ಹಚ್ಕೊಂತೀವಿ, ಹಂಗಾಗಿ ಇಲ್ಲಿಂದ 8 ಇಂಚು ನಾವು ಟೇಪ್ನ 8 ಇಂಚ್ಗೆ ಕರೆಕ್ಟಾಗಿ ಇಟ್ಕೊಂಡ್ಬಿಡ್ರಿ. ಮೇಲ್ಗಡೆ ಇದನ್ನು ಬಿಟ್ಬಿಡ್ರಿ. ಬಿಟ್ಟು ಇಲ್ಲಿಂದ 16 ಇಂಚ್ಗೆ ಮಾರ್ಕ್ ಮಾಡ್ಕೋರಿ ಒಂದು. ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ, ಇಲ್ಲಿಂದ 8 ಇಂಚ್, ಇಲ್ಲ ನಾವು 7 ಇಂಚ್ ಏನಾದರೂ ಬೆಲ್ಟ್ ಹಚ್ತೀವಿ ಅಂದ್ರೆ ಇಲ್ಲಿಂದ 7 ಇಂಚ್ ಬಿಟ್ಕೋರಿ, ಇಲ್ಲಿ ಮಾರ್ಕ್ ಮಾಡ್ಕೋರಿ. ಇಲ್ಲ ನಮ್ಗೆ ಬೇಡ ಅಂತಂದ್ರೆ ನೀವು 8 ಇಂಚ ತೊಗೊತೀನಿ ಅಂತಂದ್ರೆ ಇಲ್ಲಿ 8 ಇಂಚ್ಗೆ ಇಲ್ಲಿ ನಾವು ಲೈನ್ ಹಾಕಿರ್ತೀವಲ್ಲ, ಇಲ್ಲಿಂದ 8 ಇಂಚು ಮೇಲ್ಗಡೆ ಬಿಡ್ರಿ. ಬಿಟ್ಟು ಇಲ್ಲಿ 16 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡು ಈ ಥರ ಈಗ ನೋಡ್ರಿ, ನೀಟಾಗಿ ಈ ರೀತಿ ಶೇಪ್ ಕೊಡ್ರಿ. ಇಷ್ಟೇ ಸಿಂಪಲ್ ಆಗಿದ್ದು ಪ್ಯಾಂಟ್ ಕಟ್ಟಿಂಗು. ಇಲ್ಲಿ ಅಂದರೆ ಇದು ಸಾದಾ ಪ್ಯಾಂಟ್ ಕಟ್ಟಿಂಗು. ನಾವೇನಾದ್ರೂ ಈ ಲೈನ್ ಪೂರ್ತಿ ಹಿಂಗೆ ಒಳಗಡೆ ತೊಗೊಂಬಂದ್ರೆ ಬಟ್ಟೆ ಇಲ್ಲಿ ಭಾಳ ಹತ್ತಿ ಬರ್ತೈತಿ, ಕಾಲ್ ಹತ್ರ ನಮಗೆ ಫಿಟ್ ಆಗ್ತೈತಿ. ಹಂಗಾಗಿ ಪೂರ್ತಿ ಸ್ವಲ್ಪ ನೀವು ಎಷ್ಟು ಬಟ್ಟೆ ಸಾಧ್ಯ, ಎಷ್ಟು ಇದು ಬಟ್ಟೆ ಎಷ್ಟು ಜಾಸ್ತಿ ಇರುತ್ತೆ ನೋಡ್ರಿ, ಅದನ್ನ ನೋಡ್ಕೊಂಡು ಇಲ್ಲಿ ಶೇಪ್ನ ತಕ್ಕೋರಿ. ನೆಕ್ಸ್ಟ್ ಬೆಲ್ಟ್ಗೆ ಇಲ್ಲಿ ಮೇಲ್ಗಡೆ ಬಟ್ಟೆ ಇಲ್ಲ, ಹಾಗಾಗಿ ಇಲ್ಲೇನ ಅಡ್ಜಸ್ಟ್ಮೆಂಟ್ ಮಾಡ್ಕೋತೀನಿ. ಇಲ್ಲಿಂದ 9ಕ್ಕೆ ಒಂದು ಮಾರ್ಕ್ ಮಾಡ್ಕೋರಿ. 8 ಇಂಚ್ ನಮ್ಗೆ ಬೆಲ್ಟ್ ಮತ್ತು 1 ಇಂಚ್ ನಮ್ಗೆ ಇಲ್ಲಿ ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡಬೇಕಲ್ಲ, ಅದಕ್ಕೆ 1 ಇಂಚ್ನ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಅಗಲ ತಗೋರಿ. ಅಗಲನ ನಾನು 11 ಇಂಚನ್ನ ತೊಗೊಳಕತ್ತೀನಿ. ಇದು 11 ಇಂಚ್ ಹೆಂಗೆ ತೊಗೊಂಡೆ ಅಂತ ಹೇಳ್ತೀನಿ ತಡ್ರಿ ನಿಮಗೆ. ಅಳತೆದು ಪ್ಯಾಂಟ್ ತೊಗೋರಿ. ಪ್ಯಾಂಟ್ ತೊಗೊಂಡು ಇಲ್ಲಿ ನೋಡ್ರಿ ಎಷ್ಟೈತೆ ಅಂತೇಳಿ ಫಸ್ಟ್ ಇದನ್ನು ನೋಡ್ಕೋರಿ. ನೋಡ್ರಿ, ಇಲ್ಲಿಂದ 20.5 ಇಂಚ್ ಐತಿ. 20.5 ಅಂತಂದ್ರೆ ಇದ್ರ ಅರ್ಧ ತಗೋರಿ, ಎಷ್ಟು ಆಗ್ತೈತಿ? 10.5 ಇಂಚ್ ಆಕೈತಿ. 10.5 ಇಂಚ್ ಅಂತಂದ್ರೆ ನಾವು 1 ಇಂಚ್ ಎಕ್ಸ್ಟ್ರಾ ತಗೋರಿ, ಇಲ್ಲಿ ಸ್ಟಿಚಿಂಗಿಗೆ ಹೋಗ್ತೈತಿ ಇದು. 10.5 ಇಂಚ್ ಇತ್ತು, 11.5 ತಗೋಬೇಕು. ಇದು ನಮ್ಗೆ ಪ್ಯಾಂಟಿಂದು ಬೆಲ್ಟಿಂದ ಅಗಲ ಇದು.
ಆ್ಯಕ್ಚುಲಿ ನೋಡ್ರಿ, ಇಲ್ಲಿಂದ ಇಲ್ಲಿಗೆ 9 ಇಂಚು, 9 ಇಂಚು ನಾ ಮಾರ್ಕ್ ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಬಟ್ಟೆ ಇಲ್ಲಿಂದ ಇಲ್ಲಿಗೆ ಬರುತ್ತಾ, ಆದ್ರೆ ನಾ ಏನು ಮಾಡ್ತೀನಿ ಅಂತಂದ್ರೆ ಇಲ್ಲಿ ಕಟಿಂಗ್ ಮಾಡ್ಕೋತೀನಿ. ಇಲ್ಲಿ ಸ್ವಲ್ಪ ಬಟ್ಟೆ ಕಡಿಮೆ ಐತೆ, ಹಂಗಾಗಿ ಇಲ್ಲಿ ಎಕ್ಸ್ಟ್ರಾ ಪೀಸ್ನ ನಾನು ಹಚ್ಕೊತೀನಿ. ಇಷ್ಟು ಇಷ್ಟು ಬಟ್ಟೆ ಇಲ್ಲಿ ಚೌಕ್ ಪೀಸ್ ಥರ ನಮ್ಗೆ ಬಟ್ಟೆ ಕಡಿಮೆ ಬರ್ತೈತಿ. ಇದನ್ನ ಹಚ್ಕೋರಿ. ನಿಮ್ಗೆ ಏನಾದರೂ ಬಟ್ಟೆ ಜಾಸ್ತಿ ಇತ್ತು ಅಂತಂದ್ರೆ ಕರೆಕ್ಟಾಗಿ ಬಂದ್ರೆ ಕರೆಕ್ಟಾಗಿ ತೊಗೊಂಬಿಡ್ರಿ ನೀವು. ನೋಡ್ರಿ, ಇಲ್ಲಿ ಬಟ್ಟೆನ ಅಟ್ಯಾಚ್ ಮಾಡಿದ ಮೇಲೆ ಈ ಥರ ನಾನು ಈ ಶೇಪ್ ತಕ್ಕೋತೀನಿ. ಇಷ್ಟೇ ನೋಡ್ರಿ ಸಿಂಪಲ್ ಆಗಿರೋ ಪ್ಯಾಂಟ್ ಕಟಿಂಗ್. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇದ್ರ ಸ್ಟಿಚಿಂಗ್ ವಿಡಿಯೋನ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಯ್ತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you for watching.